ಬಹಳಷ್ಟು ಕ್ರಾಂತಿಕಾರಕ ಬದಲಾವಣೆಯನ್ನು ತಂದಿರತಕ್ಕಂಥದ್ದು ಶಿಕ್ಷಣ ಕ್ಷೇತ್ರದಲ್ಲಿ. ಶಿಕ್ಷಣ ಕ್ಷೇತ್ರದಲ್ಲಿ ಬಹಳಷ್ಟು ಬಡ ವಿದ್ಯಾರ್ಥಿಗಳಿಗೆ ತಮ್ಮದೇ ಆಗಿರ್ತಕ್ಕಂಥ ಆ ಸಂಸ್ಥೆಯಲ್ಲಿ ಬಹಳ ಬಡ ವಿದ್ಯಾರ್ಥಿಗಳಿಗೆ ಅತ್ಯಂತ ಉತ್ಕೃಷ್ಟವಾಗಿರ್ತಕ್ಕಂಥ ಶಿಕ್ಷಣ ನೀಡುವುದರ ಜೊತೆಗೆ ಆಧ್ಯಾತ್ಮಿಕ ಮತ್ತು ಸಾಂಸ್ಕೃತಿಕ ಒಂದು ಸಂಸ್ಕಾರವನ್ನು ನೀಡುವಂತ ಒಂದು ಕಾರ್ಯದಲ್ಲಿ ಸ್ವತಃ ಮುಂದೆ ನೀಡಿಕೊಂಡು ಅಧ್ಯಕ್ಷ ಸ್ಥಾನವನ್ನು ವಹಿಸಿ, ಆ ಸಂಸ್ಥೆಯ ಅಧ್ಯಕ್ಷ ಸ್ಥಾನ ವಹಿಸಿ ನೂರಾರು ಶಿಕ್ಷಕರೊಂದಿಗೆ ಸಾವಿರಾರು ಲಕ್ಷಾಂತರ ಮಕ್ಕಳಿಗೆ, ಬಡ ವಿದ್ಯಾರ್ಥಿಗಳಿಗೆ ಬಾಳಿಗೆ ಬೆಳಕಾಗಿರ್ತಕ್ಕಂಥ ನಮ್ಮ ಚಿದಾನಂದ ಮಹಾಸ್ವಾಮಿಗಳು ಗಾಳೇಶ್ವರ ಮಠ ಪೂಜ್ಯರು ಇವತ್ತು ನಮ್ಮ ಗ್ರಾಮಕ್ಕೆ ಆಗಮಿಸಿ ದಿವ್ಯ ಸಾನ್ನಿಧ್ಯವನ್ನ ನಿರ್ವಹಿಸಿ ನಮ್ಮ ನಿಮ್ಮೆಲ್ಲರಿಗೆ ದರ್ಶನ ಆಶೀರ್ವಾದವನ್ನು ನೀಡಲು ಪೂಜ್ಯರು ದಯಮಾಡಿಸಿದ್ದಾರೆ. ಅವರನ್ನು ಕೂಡ ನಾನು ಲಕ್ಕುಂಡಿ ಗ್ರಾಮದ ಯಾವತ್ತೂ ಬಂಧು ಬಳಗದಿಂದ, ಎಲ್ಲ ಹಿರಿಯರಿಂದ, ಯುವಕರಿಂದ, ತಾಯಂದಿರ ಪರವಾಗಿ, ಮಕ್ಕಳ ಪರವಾಗಿ ಅವರಿಗೆ ನಾನು ತುಂಬ ಹೃದಯದ ಭಕ್ತಿಯ ಸ್ವಾಗತವನ್ನ ನಾನು ಈ ವೇದಿಕೆಗೆ ಅವರಿಗೆ ಬಯಸ್ತಾ ಇದ್ದೇನೆ. ಪೂಜ್ಯರಿಗೆ ಶರಣು ಶರಣಾರ್ಥಿಗಳು. ಅವರಿಗೆ ನಮ್ಮ ಸುರೇಶ್ ಚಿಕ್ಕಮಠ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಅವರು
ಚಾಲು ಮಾಡ್ಲೇನ? ಮಂಗ್ಯ ಮೌನಿನ ಹೆತ್ತಿ. ಏ ಏ ಸುರಿ ತಮ್ಮನ ಮಕ್ಕಳ್ರಿ ಅದಕ್ಕೆ ಹೊಂಟ್ರಿ.
ಹಾಗೆ ಹಿರಿಯರಾಗಿರ್ತಕ್ಕಂಥ ಸುಮಯ್ಯ ಚಿಕ್ಕಮಠ ಅವರು ಸಹಿತ ಆ ಒಂದು ಮಾಲಾರ್ಪಣಾ ಕಾರ್ಯಕ್ರಮದಲ್ಲಿ ಭಾಗಿಯಾಗಬೇಕು ಅಂತ ನಾನು ಅವರಲ್ಲಿ ವಿನಂತಿಸಿಕೊಳ್ತಾ ಇದ್ದೇನೆ. ಬೇಗ ಪರಮ ಪೂಜ್ಯ ಶ್ರೀ ಚಿದಾನಂದ ಮಹಾಸ್ವಾಮಿಗಳು ಗಾಳೇಶ್ವರ ಮಠ ಮಲ್ಲಾಪುರ ಪೂಜ್ಯರಿಗೆ ಇದೀಗ ನಮ್ಮ ಗ್ರಾಮ ಪಂಚಾಯತಿಯ ಪ್ರಥಮ ಪ್ರಜೆ ಆಗಿರ್ತಕ್ಕಂಥ ಸಹೋದರರಾಗಿರ್ತಕ್ಕಂಥ ಸುರೇಶ್ ಪತ್ರಯ್ಯ ಚಿಕ್ಕಮಠ ಹಾಗೆ ಸೋಮಯ್ಯ ಚಿಕ್ಕಮಠರವರು ಮಾಲಾರ್ಪಣೆ ಮಾಡೋದ್ರ ಮೂಲಕ ಪರಮ ಪೂಜ್ಯರನ್ನ ವೇದಿಕೆಗೆ ಹಾಗೇನೆ ಗ್ರಾಮಕ್ಕೆ ಅವರನ್ನ ಭಕ್ತಿಯಿಂದ ಅವರಿಗೆ ಸ್ವಾಗತವನ್ನ ಮಾಲಾರ್ಪಣೆ ಮಾಡೋದ್ರ ಮೂಲಕ ಹಾಗೇನೆ ಪರಮ ಪೂಜ್ಯರಿಗೆ ಒಂದು ಗೌರವ ಸನ್ಮಾನವನ್ನು ಕೂಡ ಈ ವೇದಿಕೆ ಮೇಲೆ ಅವರು ನೆರವೇರಿಸಿಕೊಡ್ಬೇಕು ಅಂತ ಅವರಲ್ಲಿ ನಾನು ವಿನಂತಿಸಿಕೊಳ್ತಾ ಇದ್ದೇನೆ.
ದಾಸ ಏ ಜೀವಂತ ದಾನವ. ಹೋಗ ಸುಯಿ ತಮ್ಮನ ಮಗನ ಹೋಗ, ನಿಮ್ಮ ಅಪ್ಪನ ಕುದಿಬ್ಯಾನ ಹಡ್ಲೆ ಹೋಗ.
ಪರಮ ಪೂಜ್ಯ ಶ್ರೀ ಅವರೊಟ್ಟಿಗೆ ಬಹಳ ಹತ್ತಿರಕ್ಕೆ ಇದ್ದುಕೊಂಡು ಸಮಾಜ ಸೇವೆಯಲ್ಲಿ, ಧಾರ್ಮಿಕ ಸೇವೆಯಲ್ಲಿ ಪಾಲ್ಗೊಂಡಿರ್ತಕ್ಕಂಥ ಶ್ರೀ ಚಿದಾನಂದ ಮಹಾಸ್ವಾಮಿಗಳು ಗಾಳೇಶ್ವರ ಮಠ ಮಲ್ಲಾಪುರ್ ಇವರಿಗೆ ಇದೀಗ ವೇದಿಕೆಯ ಮೇಲೆ
ಏ ಸುಮ್ ಕುಂದ್ರಲೇ ಟಬಾ. ಯಾವ?
ಸುರೇಶ್ ಪತ್ರಯ್ಯ ಚಿಕ್ಕಮಠರವರು ಬೇಗ
ಏ ಎಮ್ಮೆ ಅಂತ ಮಲ್ಯಾವಣ.
ಸಾಲ.
ಇದೀಗ ವೇದಿಕೆ ಮೇಲೆ ಪೂಜ್ಯರಾದ ಶ್ರೀ ಚಿದಾನಂದ ಮಹಾಸ್ವಾಮಿಗಳು ಕಾಳೇಶ್ವರ ಮಠ ಮಲ್ಲಾಪುರ ಪೂಜ್ಯರಿಗೆ ನಮ್ಮ ಗ್ರಾಮದ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಹಾಗೇನೆ ಹಿರಿಯರಾಗಿರ್ತಕ್ಕಂಥ ಸುರೇಶ್ ಚಪ್ಪಾಳೆ ಮೂಲಕ ಈ ಒಂದು ಕಾರ್ಯಕ್ರಮಕ್ಕೆ ತಾವೆಲ್ಲ ಸಾಕ್ಷಿ ಆಗ್ಬೇಕು.
ಯಾರು ವಿಡಿಯೋ ಮಾಡ್ತೀಯ? ಹಾ, ದ್ಯಾಮಮ್ಮಂದ ದುರ್ಗಮ್ಮಂದ ಅಲ್ಲಿ ಪೈಂಡಿ ತಗೋದ ಗಪ್ಪ. ನಿಮ್ಮ ಅಲ್ಲ, ನಿಮ್ಮ ಅವ್ವ ನಿನ್ ಹತ್ತಿ ಯಾರ್ದ ಚೂತಾರಂದಲ್ವ? ಚಪ್ಪಲ್ ಹಾಕ, ಚಪ್ಪಲ್ ಹಾಕಂಗಪ್ಪ, ಚಪ್ಪಲ್ ಹಾಕಂಗಪ್ಪ.
ಹಾಗೇನೆ ಸೋಮ್ಲಿಂಗ್ ಶಾಸ್ತ್ರಿಗಳು ಮುಗಳಿಹಾಳ್ ಕೀರ್ತನ ಕೇಸರಿಗಳು ಇನ್ನು 11 ದಿನಗಳ ಪರ್ಯಂತ ನಿಮ್ಮೆಲ್ಲರಿಗೆ ಒಂದು ಭಕ್ತಿಯ ರಸದೌತಣವನ್ನ, ದೇವಿಯ ಮಹಾತ್ಮೆಯನ್ನ ನಮ್ಮ ನಿಮ್ಮೆಲ್ಲರಿಗೆ ಉಣಬಡಿಸಲು.
ಮಾದ್ಯ ಮಾದಿ
ಹಾಗೆ ಈ ಒಂದು ಕಾರ್ಯಕ್ರಮಕ್ಕೆ ಇನ್ನೋರ್ವರು ಸಂಗೀತದ ನಾದ ನಿನಾದ ಸುನಾದ, ಸಂಗೀತದ ನಾದ ನಿನಾದ ಸುನಾದಗಳಿಂದ ನಿಮ್ಮೆಲ್ಲರಿಗೆ 11 ದಿನಗಳ ಪರ್ಯಂತ ಸಂಗೀತದ ಸುದಿಯನ್ನು ಆಗಲೇ ನಾವು ನಮ್ಮ ಶಾಂಭವಿ ಮುಗುಳಿಹಾಳರವರ ಕಂಠಸಿರಿಯನ್ನ ಈಗಾಗಲೇ ನಾವು ಝಲಕ್ ಕೇಳಿದ್ದೇವೆ.
ಯಾವ ನೀವು ಹೋಲತ್ತ. ಸುನಾತ ಸುದಿತ್ತ.
ಆ ಒಂದು ಸುಂದರವಾಗಿರ್ತಕ್ಕಂಥ ಆ ಕಂಠ ಇನ್ನ 11 ದಿನಗಳ ಪರ್ಯಂತ ನಮ್ಮ ನಿಮ್ಮೆಲ್ಲರಿಗೆ ಒಂದು ಸಂಗೀತದ ರಸದೌತಣವನ್ನ ಉಣಬಡಿಸಲು ಆ ಸಹೋದರಿ ಶಾಂಭವಿ ಮುಗುಳಿಹಾಳ್ ಅವರು ಗಾಯಕಿಯಾಗಿ ನಿಮ್ಮೆಲ್ಲರಿಗೆ 11 ದಿನಗಳ ಪರ್ಯಂತರ ತಮ್ಮ ಸಂಗೀತದ ಸುದೆಯನ್ನು ಹರಿಸಲು ಸಹೋದರಿ ಸಿದ್ಧವಾಗಿ ಕುಳಿತಿದ್ದಾರೆ. ಅವರನ್ನು ಕೂಡ ಲಕ್ಕುಂಡಿ ಗ್ರಾಮದ ಸಮಸ್ತ ಜನತೆ ಪರವಾಗಿ, ಲಕ್ಕುಂಡಿ ಗ್ರಾಮದ ಸಮಸ್ತ ಜನತೆ ಪರವಾಗಿ ಅವರನ್ನು ನಾನು ವೇದಿಕೆಗೆ ಮತ್ತು ಲಕ್ಕುಂಡಿ ಗ್ರಾಮಕ್ಕೆ ಈ ಜಾತ್ರಾ ಮಹೋತ್ಸವಕ್ಕೆ ಬಹಳ ಭಕ್ತಿಯಿಂದ ಅವರನ್ನು ಕೂಡ ನಾನು ಸ್ವಾಗತ ಮಾಡ್ಕೊಳ್ತಾ ಇದ್ದೇನೆ.
ಏ ನಿಮ್ಮ ಅವ್ವ ನಿನ್ ಹೆತ್ತೆ, ಅವ್ನು ಅವ್ನು ಹಿಟ್ಟು
ಹಾಗೇನೆ ಸಾಥ್ ನೀಡಲು ನಮ್ಮೊಂದಿಗೆ ಇವತ್ತು ವೇದಿಕೆಗೆ ಮತ್ತು ಗ್ರಾಮಕ್ಕೆ ಆಗಮಿಸಿರ್ತಕ್ಕಂಥ ಸಹೋದರರು ಆಗಿರ್ತಕ್ಕಂಥ ರಂಗನಾಥ ಮುಗುಳಿಹಾಳ್ ಅವರು, ರಂಗನಾಥ್ ಮುಗುಳಿಹಾಳ್ ಕೂಡ ಸಾಧಕರು, ತಬಲಾ ವಾದಕರು, ಖ್ಯಾತ ವಾದಕರು ಆಗಿರ್ತಕ್ಕಂಥ ರಂಗನಾಥ ಮುಗುಳಿಹಾಳ್ ಅವರಿಗೆ ನಾನು ಗ್ರಾಮಕ್ಕೆ ಮತ್ತು ವೇದಿಕೆಗೆ ಬಹಳ ಭಕ್ತಿಯಿಂದ ಅವರನ್ನು ಕೂಡ ಸಮಸ್ತ ಲಕ್ಕುಂಡಿ ಜನತೆ ಪರವಾಗಿ ಅವರನ್ನು ತುಂಬ ಹೃದಯದಿಂದ ಸ್ವಾಗತವನ್ನ ಕೋರ್ತಾ ಇದ್ದೇನೆ.
ಚಪ್ಪಾಳೆ.
ಸ್ವಾಗತ, ಸುಸ್ವಾಗತ.
ಏ ನಿಮ್ಮ ಅವ್ನ ಹಿತ್ತಿ ದೇವ್ರ ಇದಕ್ಕೆ ಹಾಕ್ಬೇಕಣ್ಣ ಗಪ್ರ.
ಹಾಗೇನೆ
ಬುಡ್ಸೋಬೇಕಕ್ಕ, ಬುಡ್ಸೋಬೇಕಕ್ಕ. ಏ ಪಪ್ಪಾಳಿ ಗಪ್ರ ಅಲ್ಲ ನಿಮ್ಮ ಅವ್ನ ಹೆತ್ತೆ.
ಮೊದಲೇ ಹೇಳಿದಂತೆ ಬಹಳ ಭಕ್ತಿ ಮತ್ತು ಶ್ರದ್ಧೆಯಿಂದ
ಅಪ್ಪನ ಬೇಡ ಒಳ್ಳೆ.
ಬಹಳ ಭಕ್ತಿ ಮತ್ತು ಶ್ರದ್ಧೆಯಿಂದ ತಾವೆಲ್ಲ ಪಾಲ್ಗೊಂಡಿದ್ದೀರಿ. ಇದೇ ಭಕ್ತಿ ಮತ್ತು ಶ್ರದ್ಧೆ ಇನ್ನು 15 ದಿನಗಳ ಪರ್ಯಂತ ದಿನ ದಿನ ಹೆಚ್ಚಾಗಬೇಕು. ಭಕ್ತಿಯೆಲ್ಲ ನಾವೆಲ್ಲ ಮೆಂದೇಳಬೇಕು. ಆ ತಾಯಿಯ ಪಾತ್ರಕ್ಕೆ ನಾವೆಲ್ಲ, ತಾಯಿಯ ಪ್ರೀತಿಗೆ ನಾವೆಲ್ಲ ಪಾತ್ರರಾಗಬೇಕು. ಪೂಜ್ಯರ ಒಂದು ಪ್ರೀತಿಗೆ ಪಾತ್ರರಾಗಬೇಕು. ಇವತ್ತ ಲಕ್ಕುಂಡಿ ಜಾತ್ರೆ ನೆನಪಿಡುವಂತಹ ಸುವರ್ಣಾಕ್ಷರಗಳಲ್ಲಿ ಬರೆದಿಡುವಂತಹ ಗ್ರಾಮ ದೇವಿಯರ ಜಾತ್ರೆ ಹೆಂಗಾಗಬೇಕಂತಂದ್ರ ಲಕ್ಕುಂಡಿ ಒಳಗ ಆಗಿತ್ತು ಹಂಗಾಗಬೇಕು ಅನ್ನುವಂತ ಒಂದು ಬರವಣಿಗೆ ಸುವರ್ಣಾಕ್ಷರಗಳಲ್ಲಿ ಬರೆದಿಡುವಂತ ಜಾತ್ರೆ ನಮ್ಮ ಲಕ್ಕುಂಡಿ ಜಾತ್ರೆ ಆಗ್ಬೇಕು ಅನ್ನುವಂತ ಒಂದು ಸದುದ್ದೇಶದಿಂದ ಇದೀಗ ಪರಮ ಪೂಜ್ಯರ ಒಂದು ಲಿಂಗ ಹಸ್ತದಿಂದ ಈ ಒಂದು ವೇದಿಕೆ ಮೇಲೆ ಜ್ಯೋತಿ ಬೆಳಗುವುದರೊಂದಿಗೆ ಈ ಕಾರ್ಯಕ್ರಮ ವಿದ್ಯುಕ್ತವಾಗಿ ಪರಮ ಪೂಜ್ಯರ ಒಂದು ಆಶೀರ್ವಾದ.
ಏ ಪಪ್ಪಾಳ್ಯ, ಏ ಟಕಳ್ಯ
ಹಾಗೆ ಈಶ್ವರ್ ಗಾಳಿಮಡಿ ಅವರು ವೇದಿಕೆ ಮುಂಭಾಗದಲ್ಲಿ ತಾವೆಲ್ಲ ಬರಬೇಕು. ಇದೀಗ ಪರಮ ಪೂಜ್ಯರ ಒಂದು ಹಸ್ತದಿಂದ ಹಾಗೇನೆ ಕೀರ್ತನ ಕೇಸರಿಗಳು, ನಾಡಿನ ಹೆಸರಾಂತ ಪ್ರವಚನಕಾರರಾಗಿರ್ತಕ್ಕಂಥ ಸೋಮ್ಲಿಂಗ್ ಶಾಸ್ತ್ರಿಗಳು ಮುಗುಳಿಹಾಳ್ ಇವರಿಂದ ಇದೀಗ ವೇದಿಕೆ ಮೇಲೆ ಜೋರಾದ ಒಂದು ಚಪ್ಪಾಳೆ ಈ ಒಂದು ವೇದಿಕೆಗೆ ಬರಬೇಕು. ಯಾಕಂತಂದ್ರೆ ವಿದ್ಯುಕ್ತವಾಗಿ ಬಹಳ ದಿನಗಳಿಂದ ಬಹಳ ವರ್ಷಗಳಿಂದ ಹಾದಿ ನೋಡುವಂತ ಈ ಒಂದು ಗ್ರಾಮ ದೇವಿಯರ ಜಾತ್ರೆ, ಈ ಜಾತ್ರೆಗೆ ತಮ್ಮೆಲ್ಲರ ಒಂದು ಭಕ್ತಿಯ ಇನ್ನೊಂದು ಜೋರಾದ ಒಂದು ಚಪ್ಪಾಳೆ ಬರಬೇಕು.
ಶರತ್ತ.
ಕತ್ತಲೆಯನ್ನ ಕಳೆದು ಬೆಳಕಿನೆಡೆಗೆ ಒಯ್ಯುವಂತಹ ಜ್ಞಾನ ಜ್ಯೋತಿ, ಈ ಜ್ಯೋತಿ ಇದೀಗ ಊರ ಪ್ರಮುಖರು ಹಾಗೆ ಪರಮ ಪೂಜ್ಯರ ಒಂದು ಹಸ್ತದಿಂದ ಇದೀಗ ಚಾಲನೆಗೊಳ್ತಾ ಇದೆ. ನಿಜವಾಗ್ಲೂ ನಾವೆಲ್ಲರೂ ಪುಣ್ಯವಂತರು, ಧನ್ಯವಂತರು. ಈ ಒಂದು ಕ್ಷಣಕ್ಕೆ ನಾವೆಲ್ಲ ಸಾಕ್ಷಿಯಾಗಿದ್ದೇವೆ. ಈ ಒಂದು ಸುಂದರ ವೇದಿಕೆ ಮೇಲೆ ಇದೀಗ 11 ದಿನಗಳ ಪರ್ಯಂತ ನಡೆಯುವಂತಹ ಪ್ರವಚನ ಹಾಗೆ ಜಾತ್ರಾ ಮಹೋತ್ಸವಕ್ಕೆ ದೇವಿಯರಿರುವರ ಸಮ್ಮುಖದಲ್ಲಿ ನಾವೆಲ್ಲ ಇದ್ದೇವೆ.
ಆಕಿ ಮರ್ಜಿರು, ಆಕಿ ಬರ್ಜಿರು, ಆಕಿ ಬರ್ಜಿ.
ಇನ್ನು ಬರಬೇಕಾಗಿರ್ತಕ್ಕಂಥ ಯಾವತ್ತು ಸದ್ಭಕ್ತರು ತಾವೆಲ್ಲರೂ ಬೇಗನೆ ವೇದಿಕೆ ಮುಂಭಾಗದಲ್ಲಿ ಬಂದು ಆಸೀನರಾಗಬೇಕು. ಬಹಳ ಪವಿತ್ರವಾಗಿರ್ತಕ್ಕಂಥ ಈ ಕಾರ್ಯಕ್ರಮದಲ್ಲಿ ನಾವೆಲ್ಲ ಪಾಲ್ಗೊಳ್ಳಬೇಕು. ಯಾವುದೇ ಕಾರಣಕ್ಕೂ ಈ ಒಂದು ಭಕ್ತಿಯ ಕಾರ್ಯಕ್ರಮವನ್ನ ನಾವು ತಪ್ಪಿಸಿಕೊಳ್ಳಬಾರದು.
ಏ ಸ್ವಾಟ, ಏ ಸ್ವಾಟ್ ಸಿದ್ಯಾ ನಿಮ್ಮ ಒಂದಿತ್ತು.
ಇದೀಗ ದೇವಿಯ ಮಹಾತ್ಮ ಪುರಾಣ ಪುಸ್ತಕವನ್ನ ಇದೀಗ ಪೂಜಾ ಕಾರ್ಯಕ್ರಮ ನೆರವೇರ್ತಾ ಇದೆ. ಮೊದಲನೇದಾಗಿ ಆ ಒಂದು ಪೂಜಾ ಕಾರ್ಯಕ್ರಮದಲ್ಲಿ
ಮೌನಿ ಐತವ.
ದೇವಿಯ ಮಹಾತ್ಮೆ ಗ್ರಂಥವನ್ನ ಇದೀಗ ವೇದಿಕೆ ಮೇಲೆ ಪೂಜಾ ಕೈಂಕರ್ಯಗಳು ಪರಮ ಪೂಜ್ಯರ ಒಂದು ಮಾರ್ಗದರ್ಶನದಲ್ಲಿ ಈ ಒಂದು ಕಾರ್ಯಕ್ರಮ ನೆರವೇರ್ತಾ ಇದೆ. ನಾವೆಲ್ಲರೂ ಭಕ್ತಿಯಿಂದ ಮತ್ತು ಶ್ರದ್ಧೆಯಿಂದ ಆ ಕಾರ್ಯಕ್ರಮಕ್ಕೆ ನಾವೆಲ್ಲ ಸಾಕ್ಷಿಯಾಗೋಣ. ಬರಬೇಕಾಗಿರ್ತಕ್ಕಂಥ ಎಲ್ಲ ಭಕ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ತಾವೆಲ್ಲರೂ ಬಂದು ಆಸೀನರಾಗಬೇಕು. ಹಾಗೆ ಕಾರ್ಯಕ್ರಮವನ್ನ ಜ್ಯೋತಿ ಬೆಳಗುವುದರೊಂದಿಗೆ ಉದ್ಘಾಟಿಸಿ ತಾಯಿಯ ಮಹಾತ್ಮೆಯ ಪುರಾಣ ಗ್ರಂಥದ ಒಂದು ಪೂಜಾ ಕೈಂಕರ್ಯವನ್ನ ನೆರವೇರಿಸಿಕೊಟ್ಟಿರ್ತಕ್ಕಂಥ ಪರಮ ಪೂಜ್ಯ ಚಿದಾನಂದ ಮಹಾಸ್ವಾಮೀಜಿಯವರಿಗೆ ಭಕ್ತಿಪೂರ್ವಕ ಧನ್ಯವಾದಗಳನ್ನ ಅರ್ಪಿಸ್ತಾ, ಇದೀಗ ಈ ಒಂದು ಕಾರ್ಯಕ್ರಮದಲ್ಲಿ ಮುಂದಿನ ಘಟ್ಟ ಈ ಒಂದು ಜಾತ್ರಾ ಮಹೋತ್ಸವದ ಒಂದು ಪ್ರಸ್ತಾವನೆ, ಹಾಗೇನೆ ಈ ಒಂದು ಪುರಾಣವನ್ನ ಇದೀಗ ಉದ್ಯುಕ್ತವಾಗಿ ತಾವು ಪ್ರಾರಂಭಿಸಬೇಕು ಅಂತ ಹೇಳ್ತಾರೆ. ನಾನು ಶ್ರೀ ಸೋಮಲಿಂಗ ಶಾಸ್ತ್ರಿಗಳು ಮುಗುಳಿಹಾಳ್, ಶ್ರೀ ಸೋಮಲಿಂಗ ಶಾಸ್ತ್ರಿಗಳು ಮುಗುಳಿಹಾಳ್ ಕೀರ್ತನ ಕೇಸರಿ ಇವರನ್ನ ನಾನು ಭಕ್ತಿಯಿಂದ ವಿನಂತಿಸಿಕೊಳ್ತಾ ಇದ್ದೇನೆ. ಮೊದಲನೇದಾಗಿ ಅವರು ಜಾತ್ರಾ ಮಹೋತ್ಸವದ ಪ್ರಾಸ್ತಾವಿಕ ನುಡಿಗಳನ್ನ ಆಡಿ ನಂತರ ಅವರು ಪ್ರವಚನವನ್ನ ಕೀರ್ತನೆಯನ್ನ ತಾವು ಪ್ರಾರಂಭಿಸಬೇಕು ಅಂತ ನಾನು ಅವರಲ್ಲಿ ವಿನಂತಿಸಿಕೊಳ್ತಾ ಇದ್ದೇನೆ.
ಏ ತಳ ಕುಂದ್ರ.
ಏ ಈಕೆ ಯಾಕೆ?
ಹಲೋ.
ಏ ಯಾವ ಸುಳೆ ಹುಟ್ಟ ಸುಳೆ ಮಗ.
ಮೊದಲಿಗೆ ನನ್ನ ಆರಾಧ್ಯ ದೇವರಾದ ಶ್ರೀ ಗಾವಿಮರಡಿ ವೀರಭದ್ರೇಶ್ವರ ಪಾದಗಳಿಗೆ ನಮಸ್ಕರಿಸುತ್ತಾ, ಅದೇ ರೀತಿಯಾಗಿ ಗ್ರಾಮ ದೇವಿಯರ ಪಾದಗಳಿಗೆ ನಮಸ್ಕರಿಸುತ್ತಾ, ಅದೇ ರೀತಿಯಾಗಿ ವೇದಿಕೆ ಮೇಲೆ ಆಸೀನರಾದ ಪೂಜ್ಯರ ಪಾದಗಳಿಗೆ ನಮಸ್ಕರಿಸುತ್ತಾ, ಇವತ್ತಿನ ನಮ್ಮ ಕಾರ್ಯಕ್ರಮದ ಎಲ್ಲ ವಿವರಗಳವಾಗಿ ಹೇಳಿ, ನಮ್ಮ ಲಕ್ಕುಂಡಿ ಗ್ರಾಮದಲ್ಲಿ ಏನೇ ಕಾರ್ಯಕ್ರಮ ಆದ್ರೂ ಕೂಡ ಅದನ್ನು ನೆರವೇರಿಸಿಕೊಡೋಕೆ ನಮ್ಮ ಸರ್ ಒಂದಿಟ ಹೇಳ್ಕೊಡಕ ನಮ್ಮ ಲಕ್ಕುಂಡಿ ಗ್ರಾಮ ನಂದ್ ಅಂತ ಹೇಳಿ ಕಾಸ ನಮ್ಮ ವಿವರವಾಗಿ ಎಲ್ಲ ನಮ್ಮ ಕಾರ್ಯಕ್ರಮವನ್ನು ಎಲ್ಲ ನೆರವೇರಿಸಿಕೊಡ್ತಾರೆ.
ಏ ಏನಪ್ಪ ನಿಮ್ಮ ಸರ್ ಬಾರಿ ಮಾತಾಡ. ಏ ಬ್ಯಾಂಕ್ ಬ್ಯಾಂಕ್ ಅವ ಬ್ಯಾಂಕ್ ಅವ.
ಅವರಿಗೆ ಸ್ವಾಗತ ನಮ್ಮ ಈಶ್ವರಯ್ಯ ಗಾಳಿಮಡಿಯವರಿಂದ ಸ್ವಾಗತ ಮಾಡಿಕೊಡ್ಬೇಕಂತ ಅವರಲ್ಲಿ ವಿನಂತಿಸಿಕೊಳ್ಳುತ್ತೇನೆ.
ಏ ಅಮ್ಮ ತಳ ಕುಂದ್ರ.
ಮಾಲಾರ್ಪಣೆ ಮಾಡಬೇಕಂತ ಈಶ್ವರ ಗಾಳಿಮಡಿಯವರು ಹಾಗೂ ಪೂಜ್ಯರಿಂದ ಮಾಲಾರ್ಪಣೆ ಸರ್ಗೆ
ಏ ಯವ್ವ ಹೋಗ. ಏ ಯವ್ವ, ಏ ಯಾವ ನೀವ? ಏ ಹೋಗಲತ್ತ, ಏ ಹೊರಲತ್ತ.
ಮಾಲಾರ್ಪಣೆ ನೆರವೇರಿಸಿಕೊಟ್ಟಂತ ಪೂಜ್ಯರಿಗೆ ಧನ್ಯವಾದಗಳು.
ಏ ಸುಮ್ಮನೆ ಟಾಮನ ಮಕ್ಕಳ್ರಿ. ಏ ಏ ಹೊರತ್ತ ಬಂದ.
ದಯಮಾಡಿ ಮತ್ತೊಂದು ವಿನಂತಿ, ಎಲ್ಲ ಸಹೋದರರಲ್ಲಿ ನನ್ನ ವಿನಂತಿ ಅಂತಂದ್ರೆ, ಇನ್ನು ಮುಂದೆ ಬರುವಾಗ ತಮ್ಮ ಪಾದರಕ್ಷೆಗಳನ್ನ ಮನೆಯಲ್ಲೇ ಬಿಟ್ಟಬೇಕು. ಬರುವಾಗ ತಮ್ಮ ಚಪ್ಪಲಿಗಳನ್ನ ಮನೆಯಲ್ಲಿ ಇಟ್ಟು ಬಂದ್ರ ಬಹಳ ಪವಿತ್ರ.
ಏ ಪವಿತ್ರ.
ಯಾಕಂತಂದ್ರೆ ಈ ಕ್ಷೇತ್ರ ಸಾಮಾನ್ಯ ಅಲ್ಲ, ತಾಯಿ ಆಶೀರ್ವಾದ ನಮಗ ಆಗಬೇಕು ಅಂತಂದ್ರ ತಾವೆಲ್ಲರೂ ನಾಳೆಯ ದಿವಸ ದಯಮಾಡಿ 11 ದಿನ ತಾವು ದಯಮಾಡಿ ನಾನ್ ತಮ್ಮಲ್ಲಿ ಕೈ ಮುಗಿದು ಕೇಳ್ಕೊತೀನಿ, ಎಲ್ರೂ ಬರ್ರಿ, ಪಾದರಕ್ಷೆ ಬಿಟ್ಟು ಬರ್ರಿ, ಎಲ್ಲರೂ ಕರ್ಕೊಂಡು ಈ ಒಂದು ಕಾರ್ಯಕ್ರಮದಲ್ಲಿ ತಾವೆಲ್ಲರೂ ಪರಮ ಪೂಜ್ಯರ ಒಂದು ದರ್ಶನ ಆಶೀರ್ವಾದ ಯಾಕಂತಂದ್ರೆ ಬಹಳ ಮಹತ್ವದ್ದು. ಯಾಕಂದ್ರೆ ಜೀವನವನ್ನ ಬದಲಾವಣೆ ಮಾಡುವಂತಹ ಆ ಒಂದು ದರ್ಶನ ಮತ್ತು ಆಶೀರ್ವಾದ ನಮ್ಮ ಇಡೀ ಜೀವನವನ್ನ ಬದಲು ಮಾಡುವಂತ ಒಂದು ಸುವರ್ಣ ಕಾಲ ಇದು ಇರೋದ್ರಿಂದ ದಯಮಾಡಿ ಎಲ್ಲ ತಾಯಂದಿರು, ಎಲ್ಲ ಸಹೋದರರು, ಹಿರಿಯರು ತಾವೆಲ್ಲರೂ ಈ ಒಂದು ಹಿರಿಯರ ಒಂದು ಅನಿಸಿಕೆನ ತಾವು ನೆರವೇರಿಸಿಕೊಡ್ತೀರಿ ಅಂತ ಈಗ ನಾನು ಅನ್ಕೊಂಡಿದ್ದೀನಿ.
ಈ ಕೆಳಕಿಲ್ಲ ಕೆದ್ದಕ್ಕೆ ಇವ್ ಹಾತ್ ನೋಡ. ಏ ಯಾವ ಇಲ್ಲಿ ಹೋಗಲತ್ತ.
ಇದೀಗ ನಮ್ಮ ಕೀರ್ತನ ಕೇಸರಿಗಳು ಅವರು ತಮ್ಮ ಒಂದು ಪ್ರಾಸ್ತಾವಿಕ ನುಡಿಗಳನ್ನ ಆಡ್ತಾರೆ. ಅದಾದ ನಂತರ ತಮ್ಮ ಪ್ರವಚನವನ್ನ ಪ್ರಾರಂಭ ಮಾಡಬೇಕು ಅಂತ ನಾನು ಅವರಲ್ಲಿ ಭಕ್ತಿಯಿಂದ ಮತ್ತೊಮ್ಮೆ ನಾನು ವಿನಂತಿಸಿಕೊಳ್ತೇನೆ.
ಹಲೋ ಹಲೋ.
ದಯಮಾಡಿ ನಾಳಿನ ದಿವಸ ಸರಿಯಾಗಿ 7 ಗಂಟೆಗೆ ಪೂಜ್ಯರು ಬರೋಕ್ಕಿಂತ ಪೂರ್ವದಲ್ಲಿ ನಾವೆಲ್ಲರೂ ಬಂದು ವೇದಿಕೆಯನ್ನು ತುಂಬಿಸಬೇಕು. ಎಲ್ಲ ಗ್ರೌಂಡ್ ತುಂಬಬೇಕು. ಯಾಕಂತಂದ್ರೆ ಎಷ್ಟು ನಮ್ಮ ಗ್ರೌಂಡ್ ತುಂಬತದಲ್ಲ ಅಷ್ಟು ಪೂಜ್ಯರ ಆಶೀರ್ವಚನವನ್ನ ಇನ್ನೂ ಅವರು ನಮ್ಗೆ ಹೆಚ್ಚಿಗೆ ಕೊಡುವಂತಹ ಸಂದರ್ಭ ಇರೋದ್ರಿಂದ.